Times Now ಮಹಾಸಮರ, ಮಹಾ ಸಮೀಕ್ಷೆ ಮತ್ತು ಇಂಡಿಯಾ ಟುಡೆಯ ಸಮೀಕ್ಷೆಯನ್ನ ನಾವು ನೋಡ್ತಾ ಇದ್ವಿ. ಓವರ್ ಆಲ್ ನೋಡಿದ್ವಿ, ಈಗ ರೀಜನ್ ವೈಸ್ ನೋಡ್ತಾ ಹೋಗೋಣ ಬನ್ನಿ. ಯಾವ ಯಾವ ರಾಜ್ಯಗಳು ಏನು ಹೇಳ್ತಾ ಇವೆ ಅನ್ನೋದನ್ನ ಡೀಟೇಲ್ ಆಗಿ ನಿಮಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. ಮೊದಲಿಗೆ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಏನು ಸಮೀಕ್ಷೆ ಹೇಳ್ತಾ ಇದೆ, ಯಾವ ಯಾವ ಸ್ಥಾನಗಳನ್ನ ಯಾರು ಪಡೀತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಟೈಮ್ಸ್ ಮಹಾ ಸಮೀಕ್ಷೆಯಲ್ಲಿ ಉತ್ತರ ಪ್ರದೇಶದಲ್ಲಿ 80 ಸ್ಥಾನಗಳಲ್ಲಿ 77 NDA ಕೂಟ ಪಡೆಯುತ್ತೆ, INDIA ಕೂಟ 3 ಸ್ಥಾನಗಳನ್ನ ಪಡೆಯುತ್ತೆ. ಮಹಾರಾಷ್ಟ್ರದಲ್ಲಿ 48ರಲ್ಲಿ 39 NDA ಕೂಟ, INDA ಕೂಟ 9 ಸ್ಥಾನಗಳನ್ನ ಪಡೆಯುತ್ತೆ. ಪಶ್ಚಿಮ ಬಂಗಾಳದ 42ರಲ್ಲಿ 15, 3 ಲಾಸ್ ಮಾಡ್ಕೊಳ್ಳುತ್ತೆ ಅಂತ ಈ ಬಾರಿ NDA ಕೂಟಕ್ಕೆ ಹೇಳಲಾಗ್ತಾ ಇದೆ. 27 INDIA ಕೂಟ. ಬಿಹಾರದಲ್ಲಿ 40ರಲ್ಲಿ 35 ಸ್ಥಾನನ NDA ಕೂಟ ಪಡೆದುಕೊಳ್ಳುತ್ತೆ, 5 INDIA ಕೂಟ ಪಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಮಧ್ಯಪ್ರದೇಶಕ್ಕೆ ಹೋಗೋಣ. ಮಧ್ಯಪ್ರದೇಶದ 29ರಲ್ಲಿ 28 NDA ಕೂಟ ಪಡ್ಕೊಳ್ಳುತ್ತೆ, ಕೇವಲ 1 INDIA. ಗುಜರಾತ್ನಲ್ಲಿ 26ಕ್ಕೆ 26 ಕೂಡ NDA ಕೂಟ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಇದೆ. ರಾಜಸ್ಥಾನದಲ್ಲೂ ಸೇಮ್ ರಿಸಲ್ಟ್ ಅಂತ ಹೇಳಲಾಗ್ತಾ ಇದೆ. 25ಕ್ಕೆ 25 NDA ಕೂಟ ಪಡೆದುಕೊಳ್ಳುತ್ತೆ ಅಂತ. ಪಂಜಾಬ್ನ 13 ಸ್ಥಾನಗಳಲ್ಲಿ 3 NDA ಕೂಟ, 8 INDIA ಕೂಟ ಪಡೆದುಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಂದುವರೆದಂತೆ ಇಂಡಿಯಾ ಟುಡೆಯ ಮಹಾಸಮೀಕ್ಷೆ ನೋಡ್ತಾ ಹೋಗೋದಾದ್ರೆ ಉತ್ತರ ಪ್ರದೇಶದಲ್ಲಿ 72 ಸ್ಥಾನನ NDA ಕೂಟ ಪಡ್ಕೊಳ್ಳುತ್ತೆ, INDIA 8 ಸ್ಥಾನ ಪಡೆಯುತ್ತೆ. ಪಶ್ಚಿಮ ಬಂಗಾಳದ 42ರಲ್ಲಿ 19 NDA ಕೂಟ ಪಡ್ಕೊಳ್ಳುತ್ತೆ, 23 INDIA. ಬಿಹಾರದಲ್ಲಿ 40ರಲ್ಲಿ 32 NDA, INDIA 8 ಸ್ಥಾನ ಪಡೆಯುತ್ತೆ. ಮಹಾರಾಷ್ಟ್ರದಲ್ಲಿ 48ರಲ್ಲಿ 22 NDA ಪಡೆಯುತ್ತೆ, 26 ಸ್ಥಾನಗಳನ್ನ INDIA ಪಡೆದುಕೊಳ್ಳುತ್ತೆ ಅಂತ ಇಂಡಿಯಾ ಟುಡೇ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಗುಜರಾತ್ ಏನ್ ಹೇಳ್ತಾ ಇದೆ ನೋಡೋಣ. ಗುಜರಾತ್ನಲ್ಲಿ 26 ಸ್ಥಾನದಲ್ಲಿ 26 NDA ಪಡೆದುಕೊಳ್ಳುತ್ತೆ, ಬೇರೆ ಯಾರು ಸ್ಥಾನ ಪಡೆಯೋದಿಲ್ಲ. ರಾಜಸ್ಥಾನದಲ್ಲೂ ಸೇಮ್ ಕಂಟಿನ್ಯೂ ಆಗುತ್ತೆ, 25ಕ್ಕೆ 25 NDA ಪಡೆದುಕೊಳ್ಳುತ್ತೆ. ಮಧ್ಯಪ್ರದೇಶದ 29 ಸ್ಥಾನಗಳಲ್ಲಿ 27 NDA ಪಡ್ಕೊಂಡ್ರೆ 2 ಸ್ಥಾನಗಳನ್ನ INDIA ಪಡೆಯುತ್ತೆ. ಪಂಜಾಬ್ನ 13ರಲ್ಲಿ 2 NDA ಪಡೆಯುತ್ತೆ, INDIA 10 ಸ್ಥಾನಗಳನ್ನ ಪಡೆಯುತ್ತೆ. ದೆಹಲಿಯಲ್ಲಿ ಕ್ಲೀನ್ ಸ್ವೀಪ್ ಆಗುತ್ತೆ, NDA 7ಕ್ಕೆ 7 ಸ್ಥಾನಗಳನ್ನು ಪಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೌತ್ ಬರೋಣ. ದಕ್ಷಿಣ ಭಾರತ ಉತ್ತರ ಭಾರತ ಅನ್ನೋ ಕಾಳಗ ನಡೀತಾ ಇರೋ ಈ ಸಂದರ್ಭದಲ್ಲಿ ಸೌತ್ ನಲ್ಲಿ ಏನಾಗುತ್ತೆ? ಕರ್ನಾಟಕದಲ್ಲಿ 28 ಸ್ಥಾನಗಳಲ್ಲಿ 23 NDA ಪಡೆದುಕೊಳ್ಳುತ್ತೆ, 5 INDIA ಪಡೆದುಕೊಳ್ಳುತ್ತೆ. ತಮಿಳುನಾಡಿನಲ್ಲಿ 39ರಲ್ಲಿ ಕೇವಲ 1 NDAಗೆ ಸಿಗುತ್ತೆ, 36 ಸ್ಥಾನಗಳನ್ನ INDIA ಕೂಟ ಪಡೆದುಕೊಳ್ಳುತ್ತೆ, 2 ಇತರರು ಪಡೆದುಕೊಳ್ತಾರೆ. ಆಂಧ್ರ ಪ್ರದೇಶದ 25ನಲ್ಲಿ NDAಗೆ ಒಂದು ಸ್ಥಾನ ಸಿಗೋದಿಲ್ಲ, ಇಲ್ಲಿ INDIAಗೂ ಸ್ಥಾನ ಇಲ್ಲ, ಇತರರು 25 ಸ್ಥಾನ ಪಡೆದುಕೊಳ್ತಾರೆ. ತೆಲಂಗಾಣದ 17ರಲ್ಲಿ NDA ಕೂಟ 5 ಪಡೆಯುತ್ತೆ, 9 INDIA ಪಡೆಯುತ್ತೆ, ಇತರರು 3 ಸ್ಥಾನಗಳನ್ನು ಪಡ್ಕೊಳ್ತಾರೆ. ಕೇರಳದಲ್ಲಿ NDAಗೆ 0, INDIA ಕೂಟ 20 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ. ಪ್ರಾದೇಶಿಕ ಪಕ್ಷಗಳು ಬಲವಾಗಿರೋ ಜಾಗಗಳಲ್ಲಿ ಹಲವು ಭಾಗಗಳಲ್ಲಿ ಈ ತರ ಆ ಪಕ್ಷಗಳು ಯಾವ್ಯಾವುದು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಇನ್ನು ಟೈಮ್ಸ್ ನೌನ ಮಹಾ ಸಮೀಕ್ಷೆಯನ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ಇಂಡಿಯಾ ಟುಡೇಯ ಸರ್ವೇನ ನೀವು ನೋಡ್ತಾ ಇದ್ದೀರಾ. ಕರ್ನಾಟಕದಲ್ಲಿ 24 ಸ್ಥಾನಗಳನ್ನ NDA ಪಡೆದುಕೊಳ್ಳುತ್ತೆ. 28ರಲ್ಲಿ INDIA 4 ಸ್ಥಾನ ಪಡೆಯುತ್ತೆ, ಇತರರು ಯಾವುದೇ ಸ್ಥಾನ ಪಡೆಯೋದಿಲ್ಲ. ತಮಿಳುನಾಡಿನಲ್ಲಿ 39 ಸ್ಥಾನಗಳಲ್ಲಿ NDA ಯಾವ ಸ್ಥಾನನೂ ಪಡ್ಕೊಳ್ಳಲ್ಲ, INDIA ಕೂಟ ಮಾತ್ರ ಪಡೆಯುತ್ತೆ, ಇತರರು ಇದರಲ್ಲಿ ಪಡೆಯೋದಿಲ್ಲ. AIADMKಯು ಸ್ಥಾನ ಪಡೆಯೋದಿಲ್ಲ ಅಂತ ಇದೆ. ಆಂಧ್ರ ಪ್ರದೇಶದಲ್ಲಿ 25 ಸ್ಥಾನಗಳಲ್ಲಿ NDA ಕೂಟ 0, ಇಂಡಿಯಾ 0, ಇತರರು 25 ಸ್ಥಾನ ಪಡಿತಾರೆ. ತೆಲಂಗಾಣದ 17 ಸ್ಥಾನಗಳಲ್ಲಿ NDA ಕೂಟ 3 ಸ್ಥಾನ ಪಡೆಯುತ್ತೆ, INDIA 10 ಸ್ಥಾನಗಳನ್ನ ಪಡೆಯುತ್ತೆ, ಇತರರು 3 ಸ್ಥಾನ ಪಡೆಯುತ್ತೆ. ಕೇರಳದಲ್ಲಿ 20 ಸ್ಥಾನದಲ್ಲಿ NDA 0, INDIA 20 ಸ್ಥಾನ ಪಡೆಯುತ್ತೆ. ಇದು ಇಂಡಿಯಾ ಟುಡೇ ಸಮೀಕ್ಷೆ ಹೇಳ್ತಾ ಇರೋದು. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಹಲವು ರಾಜ್ಯಗಳ ಸಮೀಕ್ಷೆನ ನೀವು ನೋಡ್ತಾ ಹೋದ್ರಿ. ಇದರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಪ್ರಶಾಂತ್, ಮೊದಲಿಗೆ ಬಿಗ್ ಸ್ಟೇಟ್ಸ್ ಕಡೆ ಗಮನ ಹರಿಸೋಣ. ಬಿಗ್ ಸ್ಟೇಟ್ಸ್ ಕಡೆ ಇಂಡಿಯಾ ಟುಡೇ ಮತ್ತು ಟೈಮ್ಸ್ ನಾವು ಹೇಳಿರೋ ಸಮೀಕ್ಷೆಗಳು.
ಭಾವನಾ, ಎರಡು ಸಮೀಕ್ಷೆಗಳನ್ನು ನೋಡಿದಾಗ ನೋಡಿ, ಉತ್ತರ ಪ್ರದೇಶದಲ್ಲಿ ಟೈಮ್ಸ್ನ ಹೇಳ್ತಾ ಇದೆ BJP will reach 77, huge victory ಒಂದು ವೇಳೆ.
ಹ್ಯೂಜ್ ವಿಕ್ಟರಿ.
ಆದರೆ ಇಂಡಿಯಾ ಟುಡೇ ಸಮೀಕ್ಷೆ ಹೇಳ್ತಾ ಇದೆ 65ರಿಂದ 70ರವರೆಗೆ ಇರ್ಬೋದು ಅಂತಕ್ಕಂಥದ್ದು. ಮಧ್ಯಪ್ರದೇಶ್, ಗುಜರಾತ್, ರಾಜಸ್ಥಾನ್, ಛತ್ತೀಸ್ಗಢ ಈ 4 ರಾಜ್ಯಗಳಲ್ಲಿ BJP sweep ಮಾಡುತ್ತೆ ಅಂತ ಎರಡು ಸಮೀಕ್ಷೆಗಳು ಹೇಳ್ತಾ ಇವೆ. ದಿಲ್ಲಿ ಸ್ವೀಪ್ ಮಾಡುತ್ತೆ ಅನ್ನೋದನ್ನು ಕೂಡ ಎರಡು ಸಮೀಕ್ಷೆಗಳು ಹೇಳ್ತಾ ಇವೆ. ಆದರೆ ದಕ್ಷಿಣಕ್ಕೆ ಬಂದರೆ ದಕ್ಷಿಣ ಮತ್ತು ಏನೊಂದು ಪೂರ್ವದ ರಾಜ್ಯಗಳಿವೆ. ನಿಮಗೆ ಪಶ್ಚಿಮ ಬಂಗಾಲ್ BJP ಸೀಟ್ಗಳನ್ನು ಕಡಿಮೆ ಮಾಡ್ಕೊಳ್ಬೋದು, 18 ಇತ್ತು 15 ಆಗ್ಬೋದು ಅಂತಕ್ಕಂಥದ್ದನ್ನು ಸರ್ವೆ ಹೇಳ್ತಾ ಇವೆ.
ಪಶ್ಚಿಮ ಬಂಗಾಳ 15,
ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚು ಕಡಿಮೆ BJPಗೂ ಸ್ಥಾನಗಳಿಲ್ಲ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ DMK ಬಲದ ಮೇಲೆ ಸೀಟ್ಗಳನ್ನು ಗೆಲ್ಲಬಹುದು.
DMK ಜೊತೆಗೆ
ಕೇರಳದಲ್ಲಿ ಕಾಂಗ್ರೆಸ್ ಮತ್ತು CPM ಎರಡು 10-10 ಸೀಟ್ಗಳನ್ನು ಹಂಚ್ಕೊಳ್ಬೋದು ಅಂತಕ್ಕಂಥದ್ದನ್ನು ಸಮೀಕ್ಷೆಗಳು ಹೇಳ್ತಾ ಇವೆ. ನೀವು ಹೇಳದಂತೆ ಉತ್ತರದ ರಾಜ್ಯಗಳಲ್ಲಿ BJPಯ ಸ್ವೀಪ್ ಏನು ಕಾಣ್ತಾ ಇದೆ ಅದು ದಕ್ಷಿಣದ ರಾಜ್ಯಗಳಲ್ಲಿ ಕಾಣ್ತಾ ಇಲ್ಲ. ನಾನು ಆಗಲೇ ಹೇಳಿದಂತೆ ಸಂಘಟನೆಯ ಬಲ BJPಗೆ ಇಲ್ಲಿಲ್ಲ. ತಮಿಳುನಾಡಿನಲ್ಲಿ ವೋಟ್ ಶೇರ್ ಜಾಸ್ತಿ ಮಾಡ್ಕೊಳ್ಬೋದು, ಸೀಟ್ ಕನ್ವರ್ಟ್ ಆಗಲ್ಲ. ಕೇರಳದಲ್ಲಿ ವೋಟ್ ಶೇರ್ ಜಾಸ್ತಿ ಆಗುತ್ತೆ, ಸೀಟ್ ಕನ್ವರ್ಟ್ ಆಗಲ್ಲ. ಆಂಧ್ರದಲ್ಲಿ TDP ಮತ್ತು ಜಗನ್ ನಡುವೆ ಕಾಂಗ್ರೆಸ್ ಮತ್ತು BJP ಇಬ್ರಿಗೂ ಅಲ್ಲಿ ಸೀಟ್ಗಳು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು.
ಸ್ಥಾನ ಕಡಿಮೆ.
ಹೀಗಾಗಿ ಏನೇ ಗುದ್ದಾಡಿದ್ರೂ ಕೂಡ ಕಾಂಗ್ರೆಸ್ ದಕ್ಷಿಣ ಭಾರತದಲ್ಲಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಬೇಕಾಗತ್ತೆ. ಇನ್ನೊಂದು Punjab. Punjab is predominantly anti centre state.
ಹೌದು,
ಅಲ್ಲಿ ಕೇಂದ್ರದ ವಿರುದ್ಧ ಜನಾಕ್ರೋಶ ಯಾವತ್ತೂ ಮಡುಗಟ್ಟಿರುತ್ತೆ, ಇವತ್ತಂತಲ್ಲ. ತಮಿಳುನಾಡು ಮತ್ತು ಪಂಜಾಬ್ ಈ ಎರಡು ರಾಜ್ಯಗಳಲ್ಲಿ ಮೋದಿ ಅಲೆ 2014ರಲ್ಲೂ ಕೂಡ ಇರಲಿಲ್ಲ.
ಎಸ್.
ಆ ಕಾರಣದಿಂದ ಅಲ್ಲಿ ಎಷ್ಟು ಸೀಟ್ಗಳನ್ನು ಗೆಲ್ತಾರೆ ಅಂತಕ್ಕಂಥದ್ದು. ಬಟ್ ನೋಡಿ, ಈ ಮ್ಯಾಚ್ ಏನಿದೆ ಭಾವನಾ, ಇದು ಡೈರೆಕ್ಟ್ ಕಾಂಟೆಸ್ಟ್ನಲ್ಲಿ ಕಾಂಗ್ರೆಸ್ BJPಯಿಂದ ಎಷ್ಟು ಸೀಟ್ ಗೆಲ್ಲುತ್ತೆ ಅನ್ನೋದೇ ಈ ಮ್ಯಾಚ್ನಲ್ಲಿ ಬಹಳ ಮುಖ್ಯ. ನೀವು ಕೇರಳದಲ್ಲಿ ಸೀಟ್ ಗೆಲ್ಬೋದು ಕಾಂಗ್ರೆಸ್ ಹೋಗಿ, ಭಾಳ ದೊಡ್ಡ ಲಾಭ ಆಗಲ್ಲ.
ಹ್ಮ್ ಹ್ಮ್
ಪಂಜಾಬ್ನಲ್ಲಿ ಸೀಟ್ ಗೆಲ್ಬೋದು, 5 ಆಮ್ ಆದ್ಮಿ ಪಕ್ಷ 5 ಕಾಂಗ್ರೆಸ್ ಅಂತ ಇಂಡಿಯಾ ಟುಡೇ ಹೇಳ್ತಾ ಇದೆ, ಭಾಳ ದೊಡ್ಡ ಲಾಭ ಆಗಲ್ಲ. ನೀವು ತಮಿಳ್ನಾಡಿನಲ್ಲಿ ಸೀಟ್ಗಳನ್ನು ಗೆಲ್ಬೋದು, ಬಹಳ ದೊಡ್ಡ ಲಾಭ ಆಗಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ಗೇನಾದರೂ ಲಾಭ ಆಗಿ BJPಗೆ ನಷ್ಟ ಆಗಬೇಕಿದ್ರೆ ಡೈರೆಕ್ಟ್ ಕಾಂಟೆಸ್ಟ್ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್, ಹರಿಯಾಣ, ಈ 7 ರಾಜ್ಯಗಳ ಸೀಟ್ಗಳೇನಿವೆ ಇಲ್ಲಿ ಎಷ್ಟು ಕಾಂಗ್ರೆಸ್ ಡೆಂಟ್ ಮಾಡುತ್ತೆ, ಕಾಂಗ್ರೆಸ್ ಲಾಭ ಪಡೆಯುತ್ತೆ ಅನ್ನೋದು ನಿಮ್ಗೆ ಓವರಾಲ್ ಟ್ಯಾಲಿ ಮೇಲೆ, NDA Tally ಮೇಲೆ ಪರಿಣಾಮವನ್ನು ಬೀರ್ಲಿಕ್ಕೆ ಶುರು ಮಾಡುತ್ತೆ.
ಹ್ಮ್ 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 ಓಕೆ,
ಇಲ್ಲಿಗ ಪಂಜಾಬ್ನಲ್ಲಿ ನೀವಾದರೂ ಸೀಟ್ ಗೆಲ್ಲಬೇಕು, ಆಮ್ ಆದ್ಮಿ ಆದರೂ ಗೆಲ್ಲಬೇಕು, ಅಂದರೆ ಅದು INDA ಒಕ್ಕೂಟದ ಬಳಿಯೇ ಇರುತ್ತೆ.
ಕರೆಕ್ಟ್, ಬಳಿಯೇ ಇರುತ್ತೆ.
ನಿಮಗೆ ಕೇರಳದಲ್ಲಿ CPM ಆದರೂ ಗೆಲ್ಲಬೇಕು, ಕಾಂಗ್ರೆಸ್ ಆದರೂ ಗೆಲ್ಲಬೇಕು, ನಿಮ್ಗೆ ಭಾಳ ದೊಡ್ಡ ಟ್ಯಾಲಿಯಲ್ಲಿ ವ್ಯತ್ಯಾಸ ಆಗಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ನ ಸೀಟ್ಗಳು ಜಾಸ್ತಿ ಆಗ್ತವೆ, ಕಡಿಮೆ ಆಗ್ತವೆ ಅಂತಕ್ಕಂಥದ್ದು BJPಯ ಎಷ್ಟು ಸೀಟ್ಗಳನ್ನು ಕಸಿದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ನಿರ್ಭರ ಆಗುತ್ತೆ. ಬಟ್ ನಿಧಾನವಾಗಿ INDA ಒಕ್ಕೂಟ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಮೊನ್ನೆ ಅಷ್ಟೇ ಕರ್ನಾಟಕದ ಶಾಸಕರು ಹೋಗಿ ದಿಲ್ಲಿಯಲ್ಲಿ ಧರಣಿ ಕೂತರು, ಇವತ್ತು ಕೇರಳದವ್ರು ಕೂಡ್ತಾ ಇದ್ದಾರೆ. ಒಂದು north versus south divide create ಮಾಡ್ತಕ್ಕಂಥ, ಪೊಲಿಟಿಕಲಿ ನಾನು ಹೇಳ್ತಾ ಇದ್ದೀನಿ, ಆರ್ಥಿಕವಾಗಿರ್ತಕ್ಕಂಥ ಕಾರಣಗಳನ್ನ ಇಟ್ಕೊಂಡು ಪೊಲಿಟಿಕಲ್ ಡಿವೈಡ್ ಕ್ರಿಯೇಟ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಬಟ್ ನನಗನ್ಸುತ್ತೆ it doesn't make lot of sense.
Okay.
ಕರ್ನಾಟಕದಲ್ಲಿ it makes sense, but ಬೇರೆ ರಾಜ್ಯಗಳಲ್ಲಿ ನೀವು ಅವರು ಇಂಟರ್ಚೇಂಜ್ ಆಫ್ ಸೀಟ್ಸ್ ಆದರೆ NDA seat ಮೇಲೆ ಪರಿಣಾಮ ಬೀರಲ್ಲ. If you want to cut down NDA seats, ನಾನು ಹೇಳಿದ 7-8 ರಾಜ್ಯಗಳಲ್ಲಿ Congress has to gain, Congress has to snatch seats from BJP.
ಹ್ಮ್ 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 hmm ಹೆಂಗೆ ಅಂತ ಅದು?
ಡೈರೆಕ್ಟ್ ಕಾಂಟೆಸ್ಟಲ್ಲಿ ಸೀಟ್ ಗೆಲ್ಲಬೇಕು. ಈಗ ಯಾಕೆ ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಫಲಿತಾಂಶದ ನಿರೀಕ್ಷೆಯಲ್ಲಿ ಅನೇಕ ವಿಶ್ಲೇಷಣೆಕಾರರಿದ್ದರು ಅಂತಂದರೆ, ಅಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಇತ್ತು ಮಧ್ಯಪ್ರದೇಶದಲ್ಲಿ 20-20 ವರ್ಷಗಳ ಸರ್ಕಾರ, ಅದಾದ ಬಳಿ ಅದು ರಿಪೀಟ್ ಆಗ್ತಾ ಇದೆ 153 ಸೀಟ್ಗಳನ್ನು ತೆಗೆದುಕೊಂಡು.
ಹೌದು.
ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಸರ್ಕಾರ did fairly better, but government repeat ಆಗಲಿಲ್ಲ. BJPಯ ರಾಜ್ಯಗಳಲ್ಲಿ ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಲತ್ತೆ ಅನ್ನೋದೇ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಈಗ ಕರ್ನಾಟಕದಲ್ಲಿ ನಿಮಗೆ JDS BJP ಜೊತೆಗಿದೆ, ಕರ್ನಾಟಕದಲ್ಲಿ ಎಷ್ಟು ಸೀಟ್ ಜಾಸ್ತಿ ಗೆಲ್ಲುತ್ತೆ ಅನ್ನೋದರ ಮೇಲೆ ನಿಮಗೆ ಲಾಭ ನಷ್ಟದ ಲೆಕ್ಕಾಚಾರ ಆಗುತ್ತೆ.
Right, correct.
ನೀವು ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಪಂಜಾಬ್ನಲ್ಲಿ ಗೆದ್ದರೆ ಅದು ತುಂಬ ವ್ಯತ್ಯಾಸ ಆಗಲ್ಲ, ಕಾಂಗ್ರೆಸ್ನ ಟ್ಯಾಲಿ ಜಾಸ್ತಿ ಆಗ್ಬೋದು. ಬಟ್ BJPಯ ಟ್ಯಾಲಿ ಕಡಿಮೆ ಆಗಿ ಅದು ಕಾಂಗ್ರೆಸ್ನಲ್ಲಿ ಹೋದರೆ ಮಾತ್ರ ನಿಮಗೆ ಓವರಾಲ್ ರಿಸಲ್ಟ್ನಲ್ಲಿ, ಮ್ಯಾಕ್ರೋ ಪಿಕ್ಚರ್ನಲ್ಲಿ ಬದಲಾವಣೆ ಕಾಣಲಿಕ್ಕೆ ಶುರು ಆಗುತ್ತೆ.
ಹ್ಮ್ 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 ಹ್ಮ್
ಅದನ್ನು ಕಾಂಗ್ರೆಸ್ ಮಾಡಲಿಕ್ಕೆ ಸಾಧ್ಯ ಆಗತ್ತಾ? ಪದೇ ಪದೇ ಪೊಲಿಟಿಕಲ್ ಪಂಡಿತ್ ಸರ್ವೆಗಳು ಕೇಳ್ತಾ ಇರ್ತಕ್ಕಂಥದ್ದೇನು ಕಾಂಗ್ರೆಸ್ಗೆ, ನೀವು 55ರಿಂದ 100ರ ಗಡಿಯಾಚೆಗೆ ತಲುಪ್ತೀರಾ?
ಹ್ಮ್ ಹ್ಮ್
INDIA ಒಕ್ಕೂಟ ಶುರುವಾದಾಗ ಆ ಕಾನ್ಫಿಡೆನ್ಸನ್ನು ಕಾಂಗ್ರೆಸ್ ತೋರಿಸ್ತಾ ಇತ್ತು. ಆದರೆ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶ, ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ನಿಧಾನವಾಗಿ ಕಾಂಗ್ರೆಸ್ ಕೂಡ ಆ ಕಾನ್ಫಿಡೆನ್ಸನ್ನು ಕಳೆದುಕೊಳ್ತಾ ಇದೆ.
ರೈಟ್. ಇನ್ನು ಕರ್ನಾಟಕಕ್ಕೆ ಬರೋಣ. ಕರ್ನಾಟಕದ ಸರ್ವೆ ಏನು ಹೇಳ್ತಾ ಇದೆ, ಯಾವ ಯಾವ ಭಾಗಗಳಲ್ಲಿ ಇದರ ಎಫೆಕ್ಟ್ ಹೇಗಿರುತ್ತೆ, ಎಲ್ಲದ್ರ ಬಗ್ಗೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.